ಫ್ರೆಂಡ್ಸ, ಇವತ್ತು ಶನಿವಾರ 29 ಏಪ್ರಿಲ್ 2023. ಹೊಲದಾಗ ಹರಗಿಸಿ ಅಂಕಣ ಕಟ್ಟಾತನ್ರಿ. ಅಂಕಣ ಕಟ್ಟು ಟೈಮ್ದಾಗ ಡೊಣ್ಣುಳ ಸಿಕ್ಕಾವ್ರಿ ನನಗೆ. ಡೊಣ್ಣುಳ ಸಿಕ್ಕಾವು. ಯಾರ ಮಾತು ಕೇಳ್ಬೇಕು, ಯಾರ ಮಾತು ಕೇಳಬಾರ್ದು ಅಂತೇಳಿ ತಲೆ ಚಿಟ್ಟು ಹಿಡಿದು ಬಿಟ್ಟತ್ರಿ ನಂದು. ಏನು ಸಾಲಿ ಕಲ್ತವ್ರದ್ದು ಮಾತು ಕೇಳು, ಕಲಿಲ್ದವ್ರ ಮಾತು ಕೇಳು, ಏನು ನನ್ನ ಕಣ್ಣು ಮುಂದೆ ನಡೀತೈತಿ ಅದನ್ನು ನೋಡ್ಲು, ಇನ್ನೊಬ್ರು ಹೇಳೋದು ಕೇಳು ಅಂತ ನನಗೆ ಭಾಳ ಟೆನ್ಷನ್ ಆಗೈತೆ ರೀ. ಇವತ್ತು ನಿಮಗೆ ಇದು ಇಂಪಾರ್ಟೆಂಟ್ ವೀಡಿಯೋ ಮಾಡಿ ಎಮರ್ಜೆನ್ಸಿದಾಗ ವೀಡಿಯೋ ಹಾಕಾಕತ್ತೇನೆ ರೀ. ಹೊಲದಾಗ ಡೊಣ್ಣುಳ ಆಗಾವ್ರಿ. ಎಲ್ಲಾರು ಸ್ವಲ್ಪ ಎರಡು ಹನಿ ಬಿತ್ತು, ಮೂರು ಹನಿ ಮಳೆ ಆಗೈತ್ರಿ, ಅಲ್ಲಲ್ಲೇ ಅರಗಾವಾಗೈತಿ. ಹೊಲದಾಗ ಡೊಣ್ಣುಳ ಆಗ್ಯಾವು. ಆ ಡೊಣ್ಣುಳ ತೋರಿಸ್ತೀನಿ ನಿಮ್ಗೆ. ಅದಕ್ಕೆ ಮುನ್ನೆಚ್ಚರಿಕೆ ವಹಿಸ್ಕೊರಿ. ಈಗ ಹೋಗಿ ನೀವು ಔಷಧ ತೊಗೊಂಬಂದ ಔಷಧ ಬಿಡ್ರಿ. ನೀವು ಆರ್ಗಾನಿಕ್ ಮಾಡ್ತೀರಂದ್ರೆ ಅದ್ರ ಪ್ರಕಾರ ಏನು ನೀವು ಮಾಡ್ಬೇಕು ಅದನ್ನು ಮಾಡ್ರಿ. ಆದ್ರೆ ಹೆಂಗೋ ಮಾಡಿ ನಿಮ್ಮ ಹೊಲಕ್ಕೆ ಈಗ ಔಷಧ ಬಿಡ್ರಿ. ಡೊಣ್ಣುಳ ಆಗೈತ್ರಿ. ಯಾರ ಮಾತು ಕೇಳ್ಬೇಕು ನನಗೆ ಗೊತ್ತಾಗವಲ್ತ್ರಿ. ಇದು ಎಲ್ಲ ದೋಸ್ತರಿಗೂ ತಿಳಿಸ್ರಿ, ಲೈಕ್ ಮಾಡಿರಿ, ಎಲ್ಲ ಫ್ರೆಂಡ್ಸ್ಗೆ ತಿಳಿಸ್ರಿ ಇದನ್ನು. ಅದಕ್ಕೆ ಎಮರ್ಜೆನ್ಸಿ ವೀಡಿಯೋ ಹಾಕತ್ತೇನೆ ರೀ. ಇವತ್ತು ಇದನ್ನು ವೀಡಿಯೋ ಅಪ್ಲೋಡ್ ಮಾಡತ್ತೇನೆ ರೀ. ನಾಳಿನ ವೀಡಿಯೋ ಮಾಡಾಕ ನಾನು ಎಲ್ಲ ರೆಡಿ ಮಾಡತ್ತೀನಿ. ಅಂಥದ್ರಾಗ ಸಿಕ್ಕತಿ ನಿಮಗೆ ತೋರ್ಸಾಕತ್ತನು. ಡೊಣ್ಣುಳ 24 ತಾಸ 24 ತಿಂಗಳ ಪಕ್ಕಾ ಇರ್ತಾವ್ರಿ. ಇದು ಆವಾಗ ಮೇ ಜೂನ್ದಾಗ ಮಳೆ ಆಗತೈತಿ, ಬೆಳಕಿಗೆ ಹೋಗಿ ಅವು ಕುಂಡತೈತಿ, ಅದು ಹೋಗಿ ತತ್ತಿ ಆಗ್ತೈತಿ. ಮಳೆಗಾಲದಾಗ ಡೊಣ್ಣು ಹುಳ ಆಗ್ತಾವ ಎಲ್ಲರೂ ಹೇಳ್ತಾರೆ. ಇನ್ನ ಚಾಪ್ಟರ್ ಕ್ಲೋಸ್ ಆಗಿಲ್ರಿ, ಕಾಲ ಬದಲಾಗೈತ್ರಿ. 24 ಅವರ್ಸ 24 ಮಂತ ಡೊಣ್ಣು ಹುಳ ಇರ್ತಾವ್ರಿ, gonne hulu. ಪ್ಲೀಸ್ ಫ್ರೆಂಡ್ಸ್, ಮುನ್ನೆಚ್ಚರಿಕೆ ವಹಿಸ್ಕೊರಿ. ಈಗ ನಿಮ್ಮ ಹೊಲಕ್ಕೆ ನೀರು ಬಿಟ್ಟು ಔಷಧ ಬಿಡ್ರಿ. ಇಲ್ಲಂದ್ರೆ ಎಲ್ಲ ನಾವು ಕಬ್ಬ ಗಬ್ಬ ಕೆಡ್ಸ್ಕೋತೇವ್ರಿ. ಇವತ್ತು ಕಬ್ಬಿನ ಹೊಲದಾಗ ನೋಡೇನ್ರಿ, ನಿಮಗೆ ತೋರಿಸ್ತೀನಿ ಕಣ್ಣು ಮುಂದೆ. ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಇಂಪಾರ್ಟೆಂಟ್ ಸುದ್ದಿ ಇದ. ಇವತ್ತು ಶನಿವಾರ ನೀವು ಅಕನ ಕಟ್ಟೋದು ನೋಡತ್ತೀರಿ. ನೀವು ಎಲ್ಲರೂ ಹೇಳ್ತಾರೆ ಮೇ ಜೂನ್ದಾಗ ಮಳೆ ಆದಾಗ ಡೊಣ್ಣೆ ಹತ್ತಾವತ. ಈಗ ನಿಮ್ಮ ಮುಂದೆ ಕಣ್ಣು ಮುಂದೆ ತೋರಿಸ್ತೀನಿ. ಇದಕ್ಕೇನಂತಾರೆ ಫ್ರೆಂಡ್ಸ? ಎಲ್ಲರೂ ಹೇಳ್ತಾರೆ ಸರ್ಕಲ್ ಬಗ್ಗೆ, ಆ ಸರ್ಕಲ್ ಈ ಸರ್ಕಲ್ದಾಗ. ಈಗ ಜಸ್ಟ್ ನೋಡ್ರದ ಇಲ್ಲಿ ತೆಗಿ ಜ್ಯೋತಪ್ಪ. ಈಗ ನೋಡ್ರಿ ಫ್ರೆಂಡ್ಸ್, ನಿಮ್ಮ ಕಣ್ಣು ಮುಂದೆ ತೋರಿಸ್ತಾನೆ ಈಗ ನಿಮ್ಗೆ. ಈಗ ಎಲ್ಲಿದ್ ಬತ್ರಿ ಇದೀಗ? ಈ ಡೊಣ್ಣೆ ಹುಳ ಎಲ್ಲಿದ್ ಬತ್ತ ಈಗ? ಯಾರ ಮಾತು ಕೇಳಬೇಕು? ಹೇಳೋರು ಕೇಳಬೇಕು, ಏನೋ ಹೊಲದಾಗ ನಾವು ಎಕ್ಸ್ಪೀರಿಯನ್ಸ್ ಪ್ರಕಾರ ನಡೆದು ಕೇಳಬೇಕು? ನೀವೇ ವಿಚಾರ ಮಾಡಿ ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ನೀವು, ಈಗ ಸನಿಗೆ ಸಿಕ್ಕಾಕೊಂಡೈತಿದ. ಇದು ಎಲ್ಲಿದ್ ಬತ್ತು? ಎಲ್ಲಿ ಹೋತದ? ಹಾಂ, ಬೇಡ ಫ್ರೆಂಡ್ಸ್. ಈಗ ಎಲ್ಲಿದ್ ಬತ್ತಿದ ಡೊಣ್ಣೆ ಹುಳ? ನಾ ಈಗ ಒಮ್ಮೆ ಡೊಣ್ಣೆ ಹುಳದ ವಿಡಿಯೋ ಮಾಡೀನಿ. ಇವೇನು ಮಾಡ್ತಾನೆ ಈ ಟೈಮ್ದಾಗ ಎಲ್ಲಿ ಹತ್ತಾವತ್ತ ಅಂದ್ರಿ. ಮುನ್ನೆಚ್ಚರಿಕೆ ವಹಿಸ್ಕೋಬೇಕಂತ ಹೇಳೇನ್ರಿ. ಆದ್ರೆ ಫ್ರೆಂಡ್ಸ್, ನೀವು ಒಬ್ಬೊಬ್ರು ಕೇರ್ಲೆಸ್ ಮಾಡಿರ್ಬೋದು. ಆದ್ರೆ ಇದು ಯಾಕೆ ಕೇರ್ಲೆಸ್ ಮಾಡೋದು ನೋಡ್ರಿ. ಈಗ ಇದು ಯಾವ ತಿಂಗ್ರಿ ಇದು?
ಏಪ್ರಿಲ್ದಾಗ ಈಗಿನ ಅಕನ ಕಟ್ಟು ಟೈಮ್ದಾಗ ಈಗ ಸಿಕ್ಕತ್ರಿ. ಈಗ ಎಲ್ಲಿದ ಬತ್ರಿ ಈಗ ಫ್ರೆಂಡ್ಸ? ಓದು ಬರ್ದಾವ್ರದ ಕೇಳೋನು, ಏನ ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಡೆದು ಕೇಳೋನು. ಇದಕ್ಕೆ ಫಸ್ಟ್ ಕ್ಲಾಸ್ ಕಮೆಂಟ್ ಮಾಡಿ ತಿಳಿಸ್ಬೇಕು ಫ್ರೆಂಡ್ಸ. ಎಲ್ಲ ಫ್ರೆಂಡ್ಸ್ಗೂ ತಿಳಿಸ್ರಿ. ಈಗ ಡೊಣ್ಣುಳ ಆಗ್ಯಾವ್ರೆ ಹೊಲದಾಗ, ಏನು ಮಾಡ್ಬೇಕು? ಮುನ್ನೆಚ್ಚರಿಕೆ ವಹಿಸ್ಕೋರಿ, ವಹಿಸ್ಕೋರಿ, ವಹಿಸ್ಕೋರಿ. ಮುಂದೆ ಬಂದ ನಂದು ಹಿಂಗಾತ ಅನ್ನೂ ಬದ್ಲಿ ನೀವು ವಹಿಸ್ಕೋರಿ. ಈಗ ನಿಮ್ಮ ಕಣ್ಣು ಮುಂದೆ ತೋರ್ಸಾತನೆ. ಎಲ್ಲಿದ ಬತ್ರಿ ಈಗ? ಈಗ ಯಾವ ಮಳೆ ಐತಿ? ನಾ ಹೇಳಿನಿ ಅರ್ಗಾವಾಗಿ ಬರ್ತೈತಿ ಅಂದ್ರೆ ಅದು ಅರ್ಗಾವಾಗೇ ಬರ್ತೈತ್ರಿ. ಈಗ ನಡುವೆ ಒಂದೊಂದು ಮಳೆ ಆಗಿತ್ತು, ಕಾವು ಫುಲ್ ಐತಿ, ಅರ್ಗಾವಾಗಿ ಎತ್ತೈತ್ರಿ. ಈಗಂತ ತತ್ತಿ ಆಗ್ಬೇಕ್ರಿ. ಹೇಳೋರ್ ಪ್ರಕಾರ ಕೇಳ್ರ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮುನ್ನೆಚ್ಚರಿಕೆ ವಹಿಸ್ಕೋರಿ. ಎಚ್ಚರ, ಎಚ್ಚರ, ಎಚ್ಚರ. ಫ್ರೆಂಡ್ಸ್, ನೋಡಿದ್ರಲ್ಲ, ನಾ ಹವಾ ಹವಾದಾಗ ಒಟ್ಟ ಮಾತಾಡುದಿಲ್ರಿ. ನನ್ನ ಕಣ್ಣು ಮುಂದೆ ನಡಿದನೆ ನಾ ವಿಡಿಯೋ ಮಾಡ್ತಿರ್ತನು. ನಾ ಹೊಲ್ದಾಗ ಯಾವಾಗಲೂ 24 ಅವರ್ಸ್ ಹೊಲ್ದಾಗ ಇರ್ತೇನ್ರಿ. ನಾ ಯಾವುದೇ ವಿಡಿಯೋ ಮಾಡಿದ್ರು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕೇಳಿ ನಾ ವಿಡಿಯೋ ಮಾಡೋದಿಲ್ರಿ. ನನ್ನ ಕಣ್ಣು ಮುಂದೆ ನಡೆದನೆ ನಾ ವಿಡಿಯೋ ಮಾಡ್ತೀನಿ. ಇವತ್ತು ನಡೆದ ಘಟನೆ ಐತಿದ. ಫ್ರೆಂಡ್ಸ್, ಎಚ್ಚರ ವಹಿಸ್ರಿ. ಈ ವಿಡಿಯೋ ಲೈಕ್ ಆತಂದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋ ನೋಡ್ತಾ ಇರ್ರಿ. ಜೈ ಹಿಂದ್.